Hi friends, Nisha cooking ಚಾನಲ್ಗೆ ಸ್ವಾಗತ. ಇವತ್ತು ನೋಡ್ರಿ, ನಾನು ನಿಮಗೆ ಸಿಹಿ ಪದಾರ್ಥವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂಥ ಪದಾರ್ಥ ಇದು, ದೊಡ್ಡವರು ಕೂಡ ಇಷ್ಟಪಡ್ತಾರೆ. ಇಲ್ಲಿ ನಾನು 3 ಏಲಕ್ಕಿ ಬಾಳೆಹಣ್ಣು ತೊಗೊಂಡಿದ್ದೀನಿ, ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ, 1 ಕಪ್ಪು ಗೋಧಿ ಹಿಟ್ಟು ಮತ್ತು 1 ಕಪ್ಪು ಬೆಲ್ಲ ಬೇಕಾಗುತ್ತೆ ಇದಕ್ಕೆ. ನಿಮ್ಮ ಸಿಹಿ ಅನುಗುಣವಾಗಿ ಬೆಲ್ಲನ ಹಾಕ್ಕೊಳ್ರಿ. ಇಲ್ಲಿ ನೋಡ್ರಿ, ಬಾಳೆಹಣ್ಣನ್ನು ಚೆನ್ನಾಗಿ ಈ ಥರ ಕಟ್ ಮಾಡಿ ಸ್ಮ್ಯಾಶ್ ಮಾಡ್ಕೊಳ್ರಿ. ಇದರಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಸ್ಮ್ಯಾಶ್ ಮಾಡ್ಕೊಳ್ರಿ. ಬಾಳೆಹಣ್ಣು ಮತ್ತು ಗೋಧಿ ಹಿಟ್ಟಿನಿಂದ ಮಾಡಿದಂಥ ಸಿಹಿಯಾದ ಪಡ್ಡನ್ನು ನಾನು ನಿಮಗೆ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ರುಚಿಕರವಾದಂಥ ಪದಾರ್ಥ ಇದು. ನೋಡಿರಿ, ಈ ಥರ ಬಾಳೆಹಣ್ಣು ಮತ್ತು ಏಲಕ್ಕಿನ ಸ್ಮ್ಯಾಶ್ ಮಾಡಿದ್ದೀವಿ. ಏಲಕ್ಕಿ ಪೌಡ್ರ್ ಹಾಕಿ ಇದಕ್ಕೆ ನಾವು ತೆಗೆದುಕೊಂಡಂಥ ಗೋಧಿ ಹಿಟ್ಟನ್ನು ಸೇರಿಸಿ ಮಿಕ್ಸ್ ಮಾಡಿರಿ ಚೆನ್ನಾಗಿ. ಮನೆಯಲ್ಲಿ ಅತಿಯಾಗಿ ಹಣ್ಣಾಗಿ ಉಳಿದಿರುವಂಥ ಬಾಳೆಹಣ್ಣು ಏನಾದರೂ ಇದ್ದರೆ ಈ ಥರ ಪದಾರ್ಥ ಮಾಡಿಕೊಳ್ರಿ, ಚೆನ್ನಾಗಿರುತ್ತೆ. ಇವಾಗ ಬೆಲ್ಲನ ನಾನು ಬಿಸಿನೀರಲ್ಲಿ ಹಾಕಿ ಕರಗಿಸಿದ್ದೀನಿ. ಆನ ಏನೂ ತೊಗೊಂಡಿಲ್ಲ ನಾನು, ಬೆಲ್ಲನ ಸುಮ್ಮನೆ ಬಿಸಿನೀರಲ್ಲಿ ಹಾಕಿ ಕರಗಿಸಿದ್ದೀನಿ. ಹಾಗೆ ಅಜ್ಜಜ್ಜಿ ಹಾಕಿದರೆ ಅದು ಹಳ್ಳಹಳ್ಳು ಉಳಿಯುತ್ತೆ ಅಂತ ಹೇಳಿ ನಾನು ಬಿಸಿನೀರಲ್ಲಿ ಕರಗಿಸಿ ಹಿಟ್ಟಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ತುಂಬ ನೀರು ನೀರು ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡ್ರಿ, ಸ್ವಲ್ಪ ಗಟ್ಟಿಯಾಗಿ ಇರಲಿ ಹಿಟ್ಟು. ನಾನು ನಿಮಗೆ ತೋರಿಸ್ತೀನಿ ಯಾವ ಹದಕ್ಕಿರಬೇಕು ಅಂಥೇಳಿ. ಇವಾಗ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಈಗ ನೋಡಿರಿ, ಈ ಹದಕ್ಕೆ ಇರಬೇಕು ಹಿಟ್ಟು. ಮೇಲಿಂದ ನಾವು ಈ ಥರ ಹಾಕಿದರೆ ಈ ಥರ ರಿಂಕಲಾಗಿ ಬೀಳಬೇಕು ಹಿಟ್ಟು, ಆ ಹದಕ್ಕೆ ಇರಲಿ. ಇವಾಗ ಒಂದು 10 ನಿಮಿಷ ಇದನ್ನ ನೆನೆಯಕ್ಕೆ ಬಿಡೋಣ. ಇಲ್ಲಿ ನೋಡಿರಿ, ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಬಿಸಿ ಮಾಡ್ತಾಯಿದ್ದೀನಿ ನಾನು ಒಂದು ಬೌಲ್ಗೆ. ಇದಕ್ಕೆ ನಾನು ಒಣ ಕೊಬ್ಬರಿ ಚೂರನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಬ್ರೌನ್ ಕಲರ್ ಬರೋವರೆಗೂ ತುಪ್ಪದಲ್ಲಿ ಕೊಬ್ಬರಿನ ಹುರ್ಕೊಳ್ರಿ. ಇದಕ್ಕೆ ಹಸಿ ಕೊಬ್ಬರಿನಾದರೂ ನೀವು ಹಾಕ್ಕೋಬೋದು, ಒಣ ಕೊಬ್ಬರಿನಾದರೂ ಹಾಕ್ಕೋಬೋದು. ಕೊಬ್ಬರಿ ಹಾಕಿದರೆ ಒಳ್ಳೆ ರಿಚ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಕೊಬ್ಬರಿ ಪೀಸಸ್ನ ಹಾಕಿ ಬ್ರೌನ್ ಕಲರಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ನೋಡಿರಿ, ಇವಾಗ ಇದು ಫ್ರೈ ಆಯಿತು. ತೆಗೆದು ಸ್ವಲ್ಪ ಫ್ಲೇಮ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ. ಇವಾಗ ನೋಡಿರಿ, ತಣ್ಣಗಾದ್ಮೇಲೆ ನಾವು ಫ್ರೈ ಮಾಡ್ಕೊಂಡಂಥ ಕೊಬ್ಬರಿ ಪೀಸಸ್ನ ಇದಕ್ಕೆ ಹಾಕಿ ಹಿಟ್ಟಿನಲ್ಲಿ ಕಲಸಿ ಚೆನ್ನಾಗಿ ಕಲಿಸ್ಬಿಟ್ಟು ರೆಡಿ ಮಾಡಿಟ್ಕೊಳ್ರಿ. ಇಲ್ಲಿ ನೋಡಿರಿ, ಗ್ಯಾಸ್ ಆನ್ ಮಾಡಿ ನಾನು ಪಡ್ಡಿನ ಹಂಚನ್ನು ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಳ್ರಿ.
ಎಲ್ಲರೂ ಇಷ್ಟಪಡುವಂಥ ಸಿಹಿ ತಿನಿಸು ಇದು. ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿರಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳಿ. ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಳ್ರಿ ರೆಸಿಪಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಹಂಚು ಕಾದಿದೆ. ಈಗ ಹಿಟ್ಟಿನ ಬ್ಯಾಟ್ರ್ ತೆಗೆದು ಎಲ್ಲ ಪಡ್ಡಿನ ಬೌಲ್ಗಳಿಗೆ ಬ್ಯಾಟ್ರನ್ನ ಹಾಕಿ ಪಡ್ಡುಗಳನ್ನು ರೆಡಿ ಮಾಡ್ಕೊಳ್ಳೋಣ. ನಾವು ಹಂಚು ಕಾಯಿಸ್ಬೇಕಾದ್ರೆ ಹೈ ಫ್ಲೇಮಲ್ಲಿಟ್ಟು ಕಾಯಿಸ್ಕೊಳ್ರಿ. ಬ್ಯಾಟ್ರನ್ನ ಹಾಕಬೇಕಾದ್ರೆ ಹುಷಾರು, ಫ್ಲೇಮನ್ನು ಲೋ ಫ್ಲೇಮಲ್ಲಿಟ್ಟು ಹಾಕ್ಕೊಳ್ರಿ. ಯಾಕಂದರೆ ಎಣ್ಣೆ ಕಾದಿದ್ದರೆ ಕೈಗೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಳ್ರಿ. ಈಗ ಬ್ಯಾಟ್ರೆಲ್ಲ ಹಾಕಿ ಪಡ್ಡನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ಹಾಕಿದೆ ಅಲ್ವ, ಒಂದೆರಡು ನಿಮಿಷ ಇದನ್ನು ಲಿಡ್ ಮುಚ್ಚಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ರಿ. ಅಂದರೆ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಿದರೆ ಒಳಗಡೆ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಇಲ್ಲಿ ನೋಡಿರಿ, ಬೆಂದಿದೆ. ಇವಾಗ ಇದನ್ನು ತಿರುಗಿಸಿ ಹಾಕಿ ಎರಡು ಕಡೆ ತಿರುಗಿಸಿ ಕೆಂಪಿಗೆ ಚೆನ್ನಾಗಿ ಬೇಯಬೇಕು. ನೋಡಿರಿ ಯಾವ ಥರ ಪಡ್ಡು ರೆಡಿ ಆಗ್ತಾ ಇದ್ದಾವೆ ಅಂತೇಳಿ. ಸಿಹಿಯಾದ ಪಡ್ಡುಗಳು 2 ನಿಮಿಷದಲ್ಲಿ ರೆಡಿ ಆಗುತ್ತೆ. ಸ್ವಲ್ಪ ಕೂಡ ಹಂಚಿಗೆ ಅಂಟುಕೊಳ್ಳೋದಿಲ್ಲ. ತಿರುಗಿಸಾಕಿ ಕೆಂಪಗಾಗೋವರೆಗೂ ನೀವು ಬೇಯಿಸ್ಕೊಳ್ರಿ. ಸರಿಯಾಗಿ ಬೇಯಿಸ್ಕೊಂಡ್ರೆ ನಾವು ಇದನ್ನು 5-6 ದಿನ ಇಟ್ಟರು ಕೂಡ ಈ ಸ್ನ್ಯಾಕ್ಸು ಏನೂ ಆಗೋದು, ಕೆಡೋದಿಲ್ಲ. ನೋಡಿರಿ, ಎಲ್ಲದನ್ನು ಈ ಥರ ತಿರುಗಿಸಾಕಿ ಸರಿಯಾಗಿ ಬೇಯಿಸ್ಕೊಳ್ರಿ. ನಮ್ಮ ರೆಸಿಪಿಗಳು ನಿಮಗಿಷ್ಟ ಆದರೆ ದಯವಿಟ್ಟು ಫ್ರೆಂಡ್ಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ ಅಂತ ಹೇಳ್ತಾ ಇದ್ದೀನಿ. ನೀವು ಹಿಂಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿದ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನೋಡಿರಿ, ಎರಡು ಕಡೆ ಎಣ್ಣೆ ಹಾಕಿ ಚೆನ್ನಾಗಿ ಪಡ್ಡುಗಳನ್ನು ಫ್ರೈ ಮಾಡ್ಕೊಂಡಿದ್ದೀವಿ. ಕೆಂಪಗಾಗೋ ಥರ ಈ ಥರ ಫ್ರೈ ಮಾಡ್ಕೋಬೇಕು. ಇವಾಗ ರೆಡಿಯಾಗಿದೆ. ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಎಲ್ಲದನ್ನು ತೆಗೆದು ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡಿಕೊಳ್ರಿ. ತುಂಬ ಅಂದರೆ ತುಂಬ ಟೇಸ್ಟಿಯಾದಂಥ ಆರೋಗ್ಯಕರವಾದಂಥ ಪದಾರ್ಥ ಮಾಡ್ಕೊಂಡು ತಿಂದು ನೋಡಿರಿ ಫ್ರೆಂಡ್ಸ್, ಎಲ್ರಿಗೂ ಇಷ್ಟ ಆಗುವಂಥದ್ದು. ಹೇಗೆ ಬಂತು ಅಂತ ತಿಳಿಸಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಕೂಡ ಸರ್ವ್ ಮಾಡಿ ಅವ್ರಿಗೆ ಕೂಡ ಶೇರ್ ಮಾಡಿಕೊಳ್ರಿ. ಇಲ್ಲಿ ನೋಡಿರಿ, ರೆಡಿ ಆಗಿದೆ ಪಡ್ಡುಗಳು. ಒಳಗೆ ಹೇಗೆ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಕಟ್ ಮಾಡಿ ಎರಡೇ ಬೆಳಲ್ಲಿ ನಾವು ಈಸಿಯಾಗಿ ಕಟ್ ಮಾಡ್ಬೋದು. ಇದನ್ನು ತುಪ್ಪ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿರಿ. ಸರ್ವ್ ಮಾಡಿದ್ದೀನಿ, ಹೇಗಿದೆ ಅಂತ ನೀವು ಕೂಡ ತಿಳಿಸಿ.